ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಹೊಸನಗರ ರಾಶಿ ಅಡಿಕೆ ಬೆಲೆ 59,209 ರೂಪಾಯಿ. ಕೊಪ್ಪ ರಾಶಿ ಅಡಿಕೆ ಬೆಲೆ 58,199 ರೂಪಾಯಿ. ಶೃಂಗೇರಿ ರಾಶಿ ಅಡಿಕೆ ಬೆಲೆ 57,599 ರೂಪಾಯಿ. ಜಯಪುರ ರಾಶಿ ಅಡಿಕೆ ಬೆಲೆ 53,899 ರೂಪಾಯಿ. ಶಿಕಾರಿಪುರ ರಾಶಿ ಅಡಿಕೆ ಬೆಲೆ 57,599 ರೂಪಾಯಿ. ಸೊರಬ ಹಳೆ ರಾಶಿ ಅಡಿಕೆ ಬೆಲೆ 57,599 ರೂಪಾಯಿ. ಸೊರಬ ಹೊಸ ರಾಶಿ ಅಡಿಕೆ ಬೆಲೆ 56,099 ರೂಪಾಯಿ. ತೀರ್ಥಹಳ್ಳಿ ರಾಶಿ ಅಡಿಕೆ ಬೆಲೆ 59,319 ರೂಪಾಯಿ. ಕೊಪ್ಪ ಬೆಟ್ಟೆ ಅಡಿಕೆ ಬೆಲೆ 58,899 ರೂಪಾಯಿ. ಶೃಂಗೇರಿ ಬೆಟ್ಟೆ ಅಡಿಕೆ ಬೆಲೆ 59,259 ರೂಪಾಯಿ. ತೀರ್ಥಹಳ್ಳಿ ಬೆಟ್ಟೆ ಅಡಿಕೆ ಬೆಲೆ 59,011 ರೂಪಾಯಿ. ಹೊಸನಗರ ಗೊರಬಲು ಅಡಿಕೆ ಬೆಲೆ 28,011 ರೂಪಾಯಿ. ಶಿಕಾರಿಪುರ ಗೊರಬಲು ಅಡಿಕೆ ಬೆಲೆ 22,299 ರೂಪಾಯಿ. ಜಯಪುರ ಗೊರಬಲು ಅಡಿಕೆ ಬೆಲೆ 28,599 ರೂಪಾಯಿ. ಶೃಂಗೇರಿ ಗೊರಬಲು ಅಡಿಕೆ ಬೆಲೆ 28,499 ರೂಪಾಯಿ. ಕೊಪ್ಪ ಗೊರಬಲು ಅಡಿಕೆ ಬೆಲೆ 30,699 ರೂಪಾಯಿ. ಕೊಪ್ಪ ಸರಕು ಅಡಿಕೆ ಬೆಲೆ 78,629 ರೂಪಾಯಿ. ಶೃಂಗೇರಿ ಸರಕು ಅಡಿಕೆ ಬೆಲೆ 81,529 ರೂಪಾಯಿ. ತೀರ್ಥಹಳ್ಳಿ ಸರಕು ಅಡಿಕೆ ಬೆಲೆ 95,570 ರೂಪಾಯಿ. ಸೊರಬ ಚಾಲಿ ಅಡಿಕೆ ಬೆಲೆ 34,099 ರೂಪಾಯಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.